ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನನ್ನ ಮೊದಲನೇ ಒಂದು ಕುಕ್ ಬುಕ್ನ ರೆಸಿಪಿ ಬಂದು ಒಂದು ಹನಿ ತುಪ್ಪ ಇಲ್ಲದೇ ಮಾಡುವಂತಹ ದೇವರಿಗೆ ನೈವೇದ್ಯ ಮಾಡುವಂತಹ ಒಂದು ಪ್ರಸಾದ ಆಗಿರುತ್ತೆ. ಗ್ಯಾಸ್ನ ಉಪಯೋಗಿಸದೆ ತುಪ್ಪನೂ ಉಪಯೋಗಿಸದೆ ಮಾಡುವಂತಹ ಒಂದು ರೆಸಿಪಿ. ಇದಕ್ಕೆ ಬೇಕಾಗಿರುವಂತಹ ಸಾಮಾನು 2 ಸ್ಪೂನ್ ಸಕ್ಕರೆ, 1 ಪಚ್ಚಬಾಳೆಹಣ್ಣು, ಹಾಗೆ 1 ಮುಷ್ಟಿಯಷ್ಟು ಅವಲಕ್ಕಿ, ಗಟ್ಟಿ ಅವಲಕ್ಕಿ ನೆನೆಸಿ ತೊಳೆದು ಇಟ್ಟಿರುವಂತಹ ಗಟ್ಟಿ ಅವಲಕ್ಕಿ ಬೇಕಾಗತ್ತೆ. ಹಾಗೆ 3ರಿಂದ 4 ಟೀ ಸ್ಪೂನಷ್ಟು ಕಾಯಿ ಬೇಕಾಗತ್ತೆ. ಸೊ ಇದನ್ನು ಮಾಡುವ ವಿಧಾನವನ್ನು ನಾವು ನೋಡ್ಕೊಂಬರೋಣ ಬನ್ನಿ. ಮಾಡುವ ವಿಧಾನಕ್ಕೆ ಒಂದು ಬೌಲ್ನಲ್ಲಿ 2 ಸ್ಪೂನ್ ತೆಗೆದು ಇಟ್ಕೊಂಡಿದ್ದಂತಹ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಆನಂತರ ಅದಕ್ಕೆ ಏನು ನೆನೆ ಹಾಕಿ ತೊಳೆದು ನೆನೆ ಹಾಕಿದ್ದಂತಹ ಗಟ್ಟಿ ಅವಲಕ್ಕಿಯನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದಾದ ನಂತರ ಹೆಚ್ಚಿ ಇಟ್ಕೊಂಡಿದ್ದಂತಹ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಇಟ್ಕೊಂಡಿದ್ದಂತಹ ಪಚ್ಚಬಾಳೆಹಣ್ಣನ್ನು ಕೂಡ ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಪುಟ್ಟಬಾಳೆಹಣ್ಣು ಕೂಡ ನೀವು ಯೂಸ್ ಮಾಡ್ಕೋಬೋದು, ಆದರೆ ಇದರಷ್ಟು ರುಚಿ ಬರೋದಿಲ್ಲ. ಹಾಗೆ ಪ್ರಸಾದಕ್ಕೆ ಪಚ್ಚಬಾಳೆಹಣ್ಣು ಹಾಕಿದ್ರೆ ತುಂಬ ಶ್ರೇಷ್ಠ. ಹಾಗೆ 3ರಿಂದ 4 ಸ್ಪೂನ್ ಎತ್ತಿಟ್ಕೊಂಡಿದ್ದಂತಹ ಕಾಯಿ ತುರಿಯನ್ನು ಕೂಡ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ಸೊ ಇದಿಷ್ಟು ಹಾಕಾದ ನಂತರ ಒಂದು ಒಳ್ಳೆ ಮಿಕ್ಸನ್ನು ಕೊಡಬೇಕು. ಸೊ ಇದೆಲ್ಲ ಕೊಟ್ಟಾದ ನಂತರ ನೀವು ಸಕ್ಕರೆ ಏನಾದರೂ ಸ್ವೀಟ್ ಸಿಹಿ ಅಂಶ ಏನಾದರೂ ಬೇಕು ಅಂತ ಅನಿಸಿದ್ರೆ ನೀವು ಇದಕ್ಕೆ ಜೇನುತುಪ್ಪವನ್ನು ಕೂಡ ಆ್ಯಡ್ ಮಾಡ್ಬೋದು. ಇದು ನನ್ನ ರಚ್ಚೂಸ್ ಕುಕ್ ಬುಕ್ನ ಮೊದಲನೇ ರೆಸಿಪಿ ಆಗಿರುತ್ತೆ. ಅದಕ್ಕೋಸ್ಕರನೇ ನಾನು ಇಲ್ಲಿ ಸಿಹಿ, ಅದರಲ್ಲೂ ದೇವರ ನೈವೇದ್ಯಕ್ಕೆ ಉಪಯೋಗವಾದಂತಹ ಸಿಹಿಯನ್ನು ಮಾಡ್ತಾಯಿದ್ದೀನಿ. ಯಾವುದೇ ರೀತಿಯಾದಂತಹ ಗ್ಯಾಸ್ ಬೇಕಾಗಿಲ್ಲ, ಒಂದು ಹನಿ ತುಪ್ಪವೂ ಇಲ್ಲದೆ ಕೂಡ ಮಾಡುವಂತಹ ಒಂದು ದೇವರ ನೈವೇದ್ಯ ಪ್ರಸಾದ ಅಥವಾ ಸ್ವೀಟ್ ಅಂತಲೇ ನೀವು ಅನ್ಬೋದು. ದಿಢೀರಂತ ಗೆಸ್ಟ್ಗೂ ಕೂಡ ಇದನ್ನ ಮಾಡಿಕೊಡ್ಬೋದು. ಡಯಟ್ ಆಲ್ಮೋಸ್ಟ್ ಎಲ್ಲ ಡಯಟಿಂಗ್ ಐಟಮ್ಸೇ ಇರುತ್ತೆ. ಸೊ ಇದಿಷ್ಟು ಮಾಡುವಂತಹ ಪ್ರೊಸೀಜರ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ.